ಎಲ್ರಿಗೂ ನಮಸ್ಕಾರ ನನಗೆ ಪತ್ರಕರ್ತರ ಇವತ್ತೇನಾದರೂ ನನ್ನ ಜಗತ್ತಿಗೆ ಆದರೆ ಪತ್ರಕರ್ತರೇ ನಮಗೆ ಒಂದು ದೇವರ ಥರ ಸುಮಾರು ಮೂವತ್ತು ವರ್ಷಗಳಿಂದ ನಾನು ನೆಲ್ಸನ್ ಮಂಡ್ಯಲ ಬರ್ತ್ಡೇ ಪ್ರಯುಕ್ತ ನನ್ನ ಒಂದು ವೃತ್ತಿ ಮುಖಾಂತರ ಈ ಜಗತ್ತಿಗೆ ಪರಿಚಯಿಸಿದವರು ಪತ್ರಕರ್ತರು ನಿಮಗೆ ಮೊದಲನೇದಾಗಿ ನಿಮಗೆಲ್ರಿಗೂ ಒಂದು ಕೃತಜ್ಞತೆ ಮತ್ತು ನಮಸ್ಕಾರ ಹೇಳ್ತೀನಿ ಏನು ನಮ್ಮ ಶ್ರೀಕಂಠ ಅವರ ನಮ್ಮ ಒಂದು ಬಾಂಧವ್ಯ ಒಂದು ಮೂವತ್ತು ವರ್ಷಗಳದು ನಮ್ಮ ಏನು ಧಾರಾವಾಹಿ ಈಗ ಕಾಮಿಡಿ ಸೀರಿಯಲ್ಲು ಹಾಸ್ಯಲ್ಲಾಸ್ಯವನ್ನು ಅಣ್ಣವರು ಚೆನ್ನ ಚೆನ್ನೊಂದು ಸಹ ಹೇಳಿದ್ರು ಭಾಳ ಎಂಜಾಯ್ ಮಾಡ್ತಾರೆ ಅಣ್ಣವರು ನಿಮ್ಮದು ಶ್ರೀಕಂಠವರು ಅಂತ ಅದೇ ಥರ ದೇವೇಗೌಡರು ಪ್ರಧಾನಿಗಳಾಗಿದ್ದ ಸಂದರ್ಭದಲ್ಲಿ ಸಹಿತ ಅವ್ರ ಗನ್ಮ್ಯಾನಿಗಳು ಹೇಳಿದರು ಸಾರ್ ನಿಮ್ಮದು ಹತ್ತುವರೆಗೆ ಬರ್ತದಲ್ಲ ಅದು ನೋಡ್ರು ನೋಡಿ ನಗ್ತಾಯಿರ್ತಾರೆ ಊಟ ಮಾಡೋ ಸಂದರ್ಭದಲ್ಲಿ ನೋಡ್ತಾ ಇರ್ತಾರೆ ಅಂತ ಹೀಗೆ ಬಹಳ ಜನ ವಿಷ್ಣು ಸರ್ ಅಂತೂ ಬಹಳ ನಮ್ಮ ಸೀರಿಯಲ್ ನೋಡಿ ಮತ್ತೆ ಎಲ್ಲರೂ ನನ್ನ ಜೊತೆ ಫೋಟೋ ತೊಗೊತಾರೆ ನಿಮ್ಮಿಬ್ಬರ ಜೊತೆ ನಾವು ಫೋಟೋ ಹೇಳ್ಬಿಟ್ಟು ಒಂದು ಸಾರಿ ಫೋಟೋ ತಗೊಂಡ್ರು ಸರ್ ನಾನು ಹತ್ತಿರವರು ಸಿನಿಮಾ ಮಾತಾಡೋ ಮಾತಾಡ ಮಲ್ಲಿಗೆಯಲ್ಲಿ ಅವ್ರ ಜೊತೆ ಆ್ಯಕ್ಟ್ ಮಾಡಿದೆ ಹಾಗೆ ಎಲ್ಲರನ್ನು ತಲುಪ ಒಂದು ಎಲ್ಲ ಎಲ್ಲ ಸಮುದಾಯದಲ್ಲಿ ಪೊಲೀಸ್ ಪೊಲೀಸ್ನವರಿಂದ ಹಿಡ್ದು ರೌಡಿಗಳಿಂದ ಹಿಡ್ದು ಚಿಕ್ಕ ಮಕ್ಕಳಿಂದ ಹಿಡ್ದು ಮತ್ತೆ ಹೆಣ್ಮಕ್ಳಿಂದ ಹಿಡ್ದು ಎಲ್ಲ ವಯೋಮಾನದವ್ರಿಗೆ ರೀಚ್ ಆದಂಥ ಒಂದಿದ್ದು ಆ ಸಂದರ್ಭದಲ್ಲಿ ಸರ್ ಹೇಳಿದಂಗೆ ಮೂರೇ ಚಾನಲ್ ಇದ್ದಿದ್ದು ಡಿ ಡಿ ಒನ್ ಉದಯ್ ಟಿ ವಿ ಇ ಟಿ ವಿ ಆದರೆ ಉದಯ್ ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಆಸೆ ಹಾಸ್ಯ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ರು ಅವಿಬ್ಬರು ಹಾಗಾಗಿ ಭಾಳ ಜನ ಇದ್ದರು ನೀವು ಯಾಕೆ ಸಿನಿಮಾ ಮಾಡಬಾರ್ದು ಮಾಡಬಾರ್ದು ಅಂತ ಕೆಲವು ಸಿನ್ಮಾಗಳು ಅಲ್ಲಿ ಮಾಡಿದ್ವಿ ಉಪೇಂದ್ರ ಅವ್ರ ಸಿನಿಮಾಗಳಲ್ಲಿ ನಾನು ಸುಮಾರು ಸಿನಿಮಾಗಳನ್ನು ಮಾಡಿದ್ದೆ ಮತ್ತು ಶ್ರೀಖಂಡವ್ರು ಭಾಳ ಸಿನಿಮಾಗಳನ್ನು ಮಾಡಿದ್ರು ಆದರೂ ಸರಿಯಾದ ಒಂದು ರೀತಿಯಲ್ಲಿ ನಾವು ಜನರು ಮುಂದೆ ಸಿನಿಮಾ ಮುಖಾಂತರ ಬರಲಿಕ್ಕೆ ಸಾಧ್ಯ ಆಗಲಿಲ್ಲ ಆದರೂ ನಮ್ಮ ಶ್ರೀಕಂಠ್ರದ್ದು ಒಂದು ಕನಸಿತ್ತು ನಿರ್ದೇಶನ ಮಾಡಬೇಕು ಸಿನಿಮಾ ನಿರ್ದೇಶನ ಮಾಡಬೇಕು ಅಂತ ಭಾಳ ವರ್ಷಗಳಿಂದ ಏನಾದರೂ ಮಾಡಿ ಅಂತ ಅಂತೇಳ್ಬಿಟ್ಟು ನಾನು ಭಾಳ ಪ್ರಯತ್ನ ಮಾಡಿ ನಮ್ಮ ಮನೆಯಲ್ಲಿ ಹೇಳಿದ ವಿಷಯ ನಮ್ಮ ಮನೆಯವರು ಒಪ್ಕೊಂಡು ಈ ಸಿನಿಮಾಗೆ ಹಣ ಹೂಡಿಕೆ ಮಾಡಿದ್ದಾರೆ ಅದೆಲ್ಲದಕ್ಕಿಂತ ನಮಗೇನು ಖುಷಿ ಅಂದರೆ ಅದು ಇವತ್ತು ದಿವಸ ನಮಗೆಲ್ಲ ಗೊತ್ತು ದೊಡ್ಡ ದೊಡ್ಡ ಸಿನಿಮಾಗಳೇ ಏನಾಗುತ್ತೆ ಏನು ಅಂತ ಒಂದು ಮನುಷ್ಯನಿಗೆ ಒಂದು ನಂಬಿಕೆ ಇರಬೇಕು ಆ ನಂಬಿಕೆ ಇದೆ ನಮಗೆ ಜನ ರೀಚ್ ಆಗ್ತೀವಿ ಜನ ನೋಡ್ತಾರೆ ನಮ್ಮ ಸಿನಿಮಾ ಏನು ಆವತ್ತಿನ ದಿವಸ ನೋಡ್ತಾ ಇರ್ತಾ ಇವತ್ತು ಇವತ್ತೆಲ್ಲ ಆ ಬಹುಶಃ ನೀವೆಲ್ಲ ಆವಾಗೆಲ್ಲ ಸ್ಟೂಡೆಂಟ್ ಲೈಫ್ ನಮ್ಮ ಸೀರಿಯಲ್ ಬರ್ತಾ ಇತ್ತು ಸಂದರ್ಭದಲ್ಲಿ ಸ್ಕೂಲ್ ಡೇಸು ಮತ್ತು ಕಾಲೇಜ್ ಡೇಸು ಅನಿಸುತ್ತೆ ಹಾಗಾಗಿ ಇವತ್ತು ಅಷ್ಟೇ ದೊಡ್ಡ ಭಾಳ ಜನ ನಾನು ಕೆಲವು ಕಡೆ ಹೋಗ್ತೀನಿ ನಾನು ನಾನು ಸೋಷಿಯಲ್ ವರ್ಕೆಲ್ಲ ಮಾಡ್ತಾ ಇರ್ತೀನಿ ಭಾಳಷ್ಟು ಜನ ಡಿ ಸಿಗಳೆಲ್ಲ ಆಗಿದ್ರು ನಾನು ನೋಡಿದ ತಕ್ಷಣ ಒಬ್ಬರು ಕೋಲಾರಲ್ಲಿ ಒಬ್ಬರು ಡಿ ಸಿ ಅವರು ಬಂದಿದ್ದ ಹೋದ ತಕ್ಷಣ ಎದ್ದು ನಿಂತ್ಕೊಂಡ್ಬಿಟ್ರು ಹೊರ ಡಿ ಸಿ ಅಂದರು ಒಂದು ಜಿಲ್ಲೆಗೆ ಜಿಲ್ಲಾಧಿಕಾರ ನ್ಯಾಯಾಧೀಶರು ನ್ಯಾಯಾಧೀಶರೋದ್ರೆ ಒಂಥರ ಮುಖ್ಯಮಂತ್ರಿ ಅವರು ಅಷ್ಟು ಪವರ್ಫುಲ್ರು ಇಂದ್ರೆ ನನ್ನ ನೋಡಿ ಎದ್ದು ನಿಂತ್ಕೊಂಡ್ಬಿಟ್ರೆ ಅಂತ ಆಶ್ಚರ್ಯ ಆಯಿತು ಬನ್ನಿ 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 ನಮ್ಮ ಸ್ಟೂಡೆಂಟ್ಲಿ ಮೋಡಿಕೊಂಡು ನಾವು ಬೆಳೆದವ್ರು ಅಂತಾರೋ ಎಲ್ಲಿ ಸೀಕ್ರೆ ಬಂದ್ರೆ ಆದರೆ ಇಲ್ಲ ಅಂತ ತಯಾರಂತ ಇಲ್ಲಿ ಇಲ್ಲಿ ತನಕ ಬಂದಿದ್ದ ಇನ್ನು ಕೆಲಸ ಆಗಬೇಕು ಇಮ್ಮಿಡಿಯೇಟ್ಲಿ ನಾನು ಕೆಲಸ ಮಾಡಿಕೊಟ್ರು ಅಂದರೆ ಅವರ ಮನಸ್ಸಲ್ಲಿ ನಾವು ಎಷ್ಟು ಆಳವಾಗಿ ಅವರ ಹೃದಯ ಗೆದ್ದಿರ್ತೀವಿ ಅಂದರೆ ಆ ಖುಷಿ ಇದಿಲ್ಲ ನಮಗೆ ಇವತ್ತು ದಿವಸ ಕೋಟೆ ಹತ್ತು ನೂರಾರು ಕೋಟಿ ಇಲ್ಲದೆ ಇರ್ಬೋದು ಹತ್ತಾರು ಕೋಟಿಯಿಂದ ಇರ್ಬೋದು ಆ ಖುಷಿ ಅಂತೂ ನಾವು ಅನುಭವಿಸ್ತೀವಿ ಪ್ರತಿದಿನ ನಾವು ಭಾಳಷ್ಟು ಈ ವಿಧಾನಸೌಧ ವಿಕಾಸಕ್ಕೆ ಹೋಗ್ತಾ ಇರ್ತೀನಿ ಪಬ್ಲಿಕಲ್ಲಿ ನಾನು ಜಾಸ್ತಿ ಕೆಲಸ ಮಾಡ್ತೀನಿ ಪಬ್ಲಿಕ್ ಜೊತೆ ನಾನು ಇಚ್ಛಿರ್ತೀನಿ ಹಾಗಾಗಿ ಪ್ರತಿ ದಿನ ಗುರ್ತಿಸ್ತಾರೆ ಪ್ರತಿದಿನ ಎಷ್ಟೋ ಜನ ಸೆಲ್ಫಿ ತೋದ್ರು ನಾವು ಹಾಗಾಗಿ ನಮಗೆ ಆ ಖುಷಿ ಇದೆ ಅದ್ರ ಜೊತೆಗೆ ಈ ಸಿನಿಮಾ ಮಾಡೋದಕ್ಕೆ ನಮ್ಮ ಶ್ರೀಕಂಠವ್ರಿಗೋಸ್ಕರ ನಾವು ಈ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿದ್ದೀವಿ ನಮ್ಮ ಸೇರಿ ಮತ್ತು ಅದೇ ರೀತಿ ನಮ್ಮ ಗೌಡರು ಅವ್ರ ತಂದೆಯವರು ನಮಗೆ ಆತ್ಮೀಯ ಸ್ನೇಹಿತರು ಮತ್ತು ಗೌಡರು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಹಾಗಾಗಿ ಗೌಡರಿಗೆ ಒಪ್ಪಿಸಿದ್ವಿ ಈ ಸಿನಿಮಾನ ಹಾಗಾಗಿ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ನಮ್ಮಲ್ಲಿ ಇರುತ್ತೆ ಯಾಕಂದ್ರೆ ಇವೆಲ್ಲರೂ ಒಂದು ನಮ್ಮ ಬಗ್ಗೆ ಪ್ರೀತಿ ಇದೆ ಹಾಗಾಗಿ ಈ ಒಂದು ಸಿನಿಮಾನ ಕೆಲ್ಸ ಕೊಡ್ತಕ್ಕಂಥ ಒಂದು ಇದು ದೊಡ್ಡ ಜವಾಬ್ದಾರಿ ತಂದಿದೆ ರು ನಮಸ್ಕಾರ ಮಾಡ್ತಾ ನಮಸ್ಕಾರ ಮಾಡೋದ್ ಮುಖಾಂತರ ಕನ್ನಡ ಜನತೆಗೆ ಈ ಒಂದು ಚಿತ್ರವನ್ನು ತಲುಪಿಸ್ಬೇಕು ಅಂತ ತಮ್ಮಲ್ಲಿ ಕಲ್ಪನೆ ಮನವಿ ಸರ್ ಈಗೆಲ್ಲ ಸುಶೀಲರು ಹೌದೌದು ಕೆಲವರು ಕರೀತಾರೆ ಸರ್ ಒಟ್ಟೊಟ್ಟಿಗೆ ಕರೀತಾರೆ ಖಂಡಿತ ನೋಡ್ಬೇಕು ಅಂದ್ರೆ ಅದನ್ನು ಇಬ್ಬರು ಜೊತೆಯಲ್ಲಿದ್ರೆ ಜನಕ್ಕೆ ಇಷ್ಟ ಆಗೋದು ಅಂತ

ಸರಿ ನಮ್ಮ ಅವ್ರ ಬಗ್ಗೆ ನಮಗೆ ಭಾಳ ಒಂದು ಮೊದಲಿದ್ದು ಅಷ್ಟೇ ಒಂದು ಸ್ನೇಹ ಪ್ರೀತಿ ಅದಕ್ಕಿಂತಲೂ ಅವ್ರ ಬಗ್ಗೆ ಒಂದು ಅಭಿಮಾನ ನನಗೆ ಹಾಗಾಗಿ ಅವರ ಕನಸು ನನಸಾಗಬೇಕು ಅಂತ ನಾವು ಮಾಡಿದ್ವಿ ಸರ್